ರಾಯರ ಬಳಿ ನಿಮ್ಮ ಸಮಸ್ಯೆಗಳನ್ನು ಹೇಳಬೇಡಿ, ಅದರ ಬದಲಿಗೆ ಸಮಸ್ಯೆಗಳಿಗೆ ಹೇಳಿ ನಮ್ಮ ಬಳಿ ರಾಯರಿದ್ದಾರೆ ಎಂದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮಾರ್ಚ್ ಆರನೇ ತಾರೀಕು ರಾಯರ ವರ್ಧಂತಿ ಉತ್ಸವ, ಅದು ಗುರುವಾರನೇ ಬಂದಿರೋದು ಇನ್ನೂ ತುಂಬಾ ಶ್ರೇಷ್ಠ. ರಾಯರು ಸನ್ಯಾಸತ್ವವನ್ನು ಸ್ವೀಕರಿಸಿ ಇದೇ ಮಾರ್ಚ್ ಒಂದಕ್ಕೆ ನಾನ್ನೂರ ನಾಲ್ಕನೇ ಪಟ್ಟಾಭಿಷೇಕ ನಡೀತಾ ಇದೆ. ಅವರು ಸನ್ಯಾಸತ್ವವನ್ನು ಸ್ವೀಕರಿಸಿ ಬೃಂದಾವನಕ್ಕೆ ಪ್ರವೇಶಿಸಿದ ದಿನಾನ ಪಟ್ಟಾಭಿಷೇಕವನ್ನಾಗಿ ಆಚರಿಸ್ತಾರೆ. ಇನ್ನು ಮಾರ್ಚ್ ಆರನೇ ತಾರೀಕು ರಾಯರ ಒಂದು ಜನ್ಮದಿನವನ್ನು ವರ್ಧಂತಿ ಉತ್ಸವವನ್ನಾಗಿ ಆಚರಿಸ್ತಾರೆ. ಈ ಒಂದು ಪರ್ವಶ್ರೇಷ್ಠ ಕಾಲದಲ್ಲಿ ನಮ್ಮ ಸಮಸ್ಯೆಗಳನ್ನು, ನಮ್ಮ ಕಷ್ಟಗಳನ್ನು ರಾಯರ ಬಳಿ ಹೇಳಿ ನಾವು ಸಂಕಲ್ಪ ಮಾಡಿ ಅವರಿಗೆ ಪೂಜೆಯನ್ನು ಪೂಜೆಯನ್ನು ಸಲ್ಲಿಸಿದರೆ ನಮ್ಮ ಕಷ್ಟ ಸಮಸ್ಯೆಗಳು ಆದಷ್ಟು ಬೇಗ ಕಡಿಮೆ ಆಗುತ್ತೆ. ಹಾಗೆ ನಮ್ಮ ಒಂದು ಕೋರಿಕೆ ರಾಯರಿಗೆ ಬೇಗ ತಲುಪುತ್ತೆ, ನಮಗೆ ಫಲ ಅನ್ನೋದು ಕೂಡ ತುಂಬಾ ಬೇಗ ಸಿಗುತ್ತೆ ಅಂತ ಕೂಡ ಹೇಳ್ತಾರೆ. ಇನ್ನು ಕೇಳ್ಬೋದು, ಬೇರೆ ದಿನಗಳಲ್ಲಿ ರಾಯರ ಪೂಜೆಯನ್ನು ಮಾಡಿದ್ರೆ ರಾಯರಿಗೆ ಅದು ಸೇವೆ ಸಲ್ಲೋದಿಲ್ವಾ, ರಾಯರು ಕಷ್ಟಗಳನ್ನ ಪರಿಹಾರ ಮಾಡೋದಿಲ್ವಾ, ಹಾಗೆ ನಮ್ಮ ಪೂಜೆಗೆ ಫಲ ಸಿಗೋದಿಲ್ವಾ ಅಂತ ಹೇಳಿ. ಖಂಡಿತ ಆ ರೀತಿ ಅಲ್ಲ, ರಾಯರ ಪೂಜೆಗೆ ಯಾವಾಗಲೂ ಫಲ ಸಿಕ್ಕೇ ಸಿಗುತ್ತೆ. ರಾಯರು ಯಾವಾಗಲೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ನಮ್ಗಳಿಗೋಸ್ಕರನೇ ಅವರು ಹೆಂಡತಿ ಮಗುವನ್ನು ಬಿಟ್ಟು ಸನ್ಯಾಸತ್ವವನ್ನು ಸ್ವೀಕರಿಸಿ ಬೃಂದಾವನ ಪ್ರವೇಶ ಮಾಡಿದ್ದಾರೆ ಅಂದಮೇಲೆ ನಮ್ಮ ಕಷ್ಟಗಳಿಗೆ ಅವರು ಬೇಗ ಸ್ಪಂದಿಸೇ ಸ್ಪಂದಿಸ್ತಾರೆ. ಎಲ್ಲ ಟೈಮ್ನಲ್ಲೂ ನಮಗೆ ಫಲ ಸಿಕ್ಕೇ ಸಿಗುತ್ತೆ. ಆದರೆ ಈ ಒಂದು ಪರ್ವಶ್ರೇಷ್ಠ ಕಾಲದಲ್ಲಿ ನಮ್ಮ ಫಲ ನೂರರಷ್ಟು ದುಪ್ಪಟ್ಟಾಗಿರುತ್ತೆ ಅಂತ. ಈ ಏಳು ದಿನಗಳ ಕಾಲ ರಾಯರ ಭಕ್ತರಿಗಂತೂ ಹಬ್ಬ ಅಂತಾನೆ ಹೇಳ್ಬೋದು. ಎಲ್ಲ ರಾಯರ ಭಕ್ತರಿಗೂ ಇದೊಂದು ಆಸೆ ಇದ್ದೇ ಇರುತ್ತೆ, ರಾಯರ ವರ್ಧಂತಿ ಉತ್ಸವ ಹಾಗೂ ರಾಯರ ಪಟ್ಟಾಭಿಷೇಕಕ್ಕೆ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಮಾಡಬೇಕು ಅಂತ ಹೇಳಿ. ಆದರೆ ಎಲ್ಲರಿಗೂ ಇದು ಸಾಧ್ಯ ಆಗೋದಿಲ್ಲ. ಸುಮಾರು ಜನಕ್ಕೆ ಒತ್ತಡ ಹಾಗೂ ಸಮಸ್ಯೆಗಳಿಂದಾಗಿ ಮಂತ್ರಾಲಯಕ್ಕೆ ಭೇಟಿ ಆಗೋಕ್ಕೆ ಆಗದೇ ಇದ್ದರೂ ಕೂಡ ರಾಯರನ್ನ ನಾವಿರೋ ಜಾಗದಲ್ಲೇ ಪೂಜೆ ಮಾಡಿ ರಾಯರ ಸೇವೆಯನ್ನು ಮಾಡ್ಬೋದು. ಇನ್ನು ಯಾವ ರೀತಿ ಸೇವೆ, ಯಾವ ರೀತಿ ಪೂಜೆ ಮಾಡಬೇಕು ಅಂತ ಹೇಳಿದರೆ, ನಾವು ದಿನನಿತ್ಯ ಮಾಡುವಂಥ ಪೂಜೆನೇ, ನಾವು ದಿನನಿತ್ಯ ಏನು ಪೂಜೆ ಕೈಂಕರ್ಯಗಳನ್ನು ಮಾಡ್ತೀವಿ ಅದೇ ರೀತಿ ಸತತ ಏಳು ದಿನಗಳ ಕಾಲ ರಾಯರ ಪೂಜೆಯನ್ನು ಮಾಡಬೇಕು. ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಇನ್ನೂ ಉತ್ತಮ. ಬೆಳಿಗ್ಗೆ ಬೇಗ ಎದ್ದು ನಾವು ಪೂಜೆಗಿನ್ನ ಮುಂಚೆ ಮಾಡಬೇಕಾಗಿರುವಂಥ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಮನೆ ಸ್ವಚ್ಛ ಮಾಡ್ಕೊಳ್ದ ಮಾಡ್ಕೊಳ್ಳೋದಾಗಿರ್ಬೋದು, ದೇವ್ರ ಮನೆ ಸ್ವಚ್ಛ ಮಾಡ್ಕೊಳ್ಳೋದಾಗಿರ್ಬೋದು, ಎಲ್ಲವನ್ನು ಸ್ವಚ್ಛವಾಗಿ ಮಾಡ್ಕೊಂಡಾದಮೇಲೆ ನಾವು ಕೂಡ ಸ್ವಚ್ಛವಾಗಿ ರಾಘವೇಂದ್ರ ಸ್ವಾಮಿಯ ಫೋಟೋವನ್ನು ಇರಿಸ್ಕೊಂಡು, ಫೋಟೋ ಇಲ್ಲ ಅಂತ ಅಂದರೆ ಪರವಾಗಿಲ್ಲ, ಒಂದು ತುಳಸಿ ಎಲೆನಾದರೂ ಇಟ್ಟು ಅದಕ್ಕೆ ಪೂಜೆ ಮಾಡ್ಬೋದು. ಇನ್ನು ನಾವು ಪೂಜೆ ಮಾಡೋಕ್ಕಿಂತ ಮುಂಚೆ ನಾವು ಸಂಕಲ್ಪ ಮಾಡಿಕೊಂಡು ನಮ್ಮಲ್ಲಿರೋ ಕಷ್ಟನೆಲ್ಲ ಹೇಳ್ಕೊಂಡು, ರಾಯರೇ ನೀವು ನಮಗೋಸ್ಕರ ಸನ್ಯಾಸತ್ವವನ್ನು ಸ್ವೀಕರಿಸಿದ್ರಿ, ಬೃಂದಾವನಕ್ಕೆ ಪ್ರವೇಶವನ್ನು ಮಾಡಿದ್ರಿ, ಈ ನಿಮ್ಮ ಪಾದಗಳನ್ನು ನಾನು ಇರೋ ತನಕ ಬಿಡೋದಿಲ್ಲ, ನಿಮ್ಮ ಸೇವೆಯನ್ನು ಮಾಡೇ ಮಾಡ್ತೀನಿ ಅಂತ ಹೇಳಿ ನನಗಿರೋ ಕಷ್ಟ ಸಮಸ್ಯೆಗಳನ್ನ ಬಗೆಹರಿಸಿ ಅಂತ ರಾಯರ ಬಳಿ ಕೇಳಿಕೊಂಡು ಅವರಿಗೆ ಅರಿಶಿಣದ ಕಲರ್ ಹೂವನ್ನ ಹೂವನ್ನು ಇಟ್ಟರೆ ಇನ್ನೂ ಒಳ್ಳೆಯದು. ಆ ಕಲರ್ ಬಣ್ಣದ ಹೂ ಇಲ್ಲ ಅಂದರೆ ಪರವಾಗಿಲ್ಲ, ನಿಮ್ಮ ಮನೇಲಿ ಏನಿದೆ ಅದನ್ನು ಇಟ್ಟು ನೈವೇದ್ಯಕ್ಕೆ ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಏನೂ ಇಲ್ಲ. ಯಾವುದಾದ್ರೂ ಒಂದು ನಿಮ್ಮ ಕೈಯಲ್ಲಿ ಆಗುವಂಥದ್ದು ನಿಮ್ಮ ಒಂದು ಶಕ್ತಿಗೆ ಅನುಗುಣವಾಗಿ ನೈವೇದ್ಯವನ್ನು ಮಾಡಿ ಇಟ್ಟು ರಾಯರ ಪೂಜೆಯನ್ನು ಮಾಡಬೇಕು. ಇನ್ನು ರಾಯರ ಪೂಜೆಯನ್ನು ಮಾಡಬೇಕಾದ್ರೆ ಅಕ್ಷರ ಮಾಲಿಕೆಯನ್ನು ಕೇಳಿಸ್ಕೊಳ್ಳೋದನ್ನು ಮರಿಬೇಡಿ. ಸಾಧ್ಯ ಆದರೆ ರಾಯರ ಸ್ತೋತ್ರಗಳನ್ನು ಕೂಡ ಹೇಳ್ಕೊಳ್ಳಿ. ಹೆಚ್ಚೆಚ್ಚು ಅವರ ಸ್ತೋತ್ರಗಳನ್ನ ಹೇಳ್ಕೊಳ್ಳೋದು ಮತ್ತು ನಾಮ ಲೇಖನಗಳನ್ನ ಬರೆಯುವಂಥದ್ದು. ತುಂಬ ಜನ ಇಪ್ಪತ್ತೆಂಟನೇ ತಾರೀಕು ಬಂದ್ಬಿಡ್ತು, ಒಂದನೇ ತಾರೀಕು ಬಂದ್ಬಿಡ್ತು, ಇನ್ನೇನೋ ಸ್ಟಾರ್ಟ್ ಆಗೋಯ್ತು ವರ್ಧಂತಿ ಉತ್ಸವ ಅಂತ ಹೇಳಿ ಗಡಿಬಿಡಿಯಲ್ಲಿ ಪೂಜೆಯನ್ನು ಮಾಡ್ತಾರೆ. ಖಂಡಿತ ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ತುಂಬ ವಿಶೇಷವಾದ ಪೂಜೆ ಮಾಡಬೇಕಾ ಅಂತಾನು ಕೇಳೋದಾದರೆ ಖಂಡಿತ ಇಲ್ಲ. ಗುರುವಾರ ನೀವು ಪ್ರತಿ ಗುರುವಾರ ಯಾವ ರೀತಿ ಪೂಜೆಯನ್ನು ಪುನಸ್ಕಾರಗಳನ್ನ ಮಾಡ್ತಾಯಿದ್ರಿ ಅದೇ ರೀತಿ ಪೂಜೆ ಪುನಸ್ಕಾರ ಏಳು ದಿನ ಸತತವಾಗಿ ಮಾಡ್ತಾ ಬನ್ನಿ ಅಷ್ಟೇ. ನೀವು ಇವಾಗಲೇ ಮಾನಸಿಕವಾಗಿ ನಿರ್ಧಾರ ಮಾಡ್ಕೊಂಬಿಡಿ, ನಾನು ವರ್ಧಂತಿ ಉತ್ಸವದ ಪೂಜೆಯನ್ನು ಏಳು ದಿನಗಳ ಕಾಲ ಸತತವಾಗಿ ಮಾಡಲೇಬೇಕು, ಮಾಡೇ ಮಾಡ್ತೀನಿ ಅಂತ ಹೇಳಿ ಖಂಡಿತ ಸಾಧ್ಯವಾಗುತ್ತೆ ಮಾಡೋದಿಕ್ಕೆ. ಇನ್ನು ಈ ಏಳು ದಿನಗಳಲ್ಲಿ ನೀವು ಮಾಡುವಂಥ ಪೂಜೆಗೆ ಫಲ ನೂರರಷ್ಟು ದುಪ್ಪಟ್ಟಾಗಿ ಸಿಗುತ್ತೆ. ಅದರಿಂದಾನೇ ಹೇಳ್ತಾ ಇರೋದು, ಈ ಒಂದು ಪರ್ವಕಾಲ ತುಂಬಾ ಶ್ರೇಷ್ಠವಾದ ಕಾಲ ರಾಯರ ಪೂಜೆಯನ್ನು ಮಾಡೋದಕ್ಕೆ, ರಾಯರ ಸೇವೆಗಳನ್ನ ಮಾಡೋದಕ್ಕೆ ಅಂತ ಹೇಳಿ. ಇನ್ನು ನೀವು ಏನು ಅರಿಶಿಣದ ಬಣ್ಣದ ಹೂ ತಗೊಂಡಿರ್ತೀರೋ ಅಥವಾ ತುಳಸಿ ಎಲೆ ತಗೊಂಡಿರ್ತೀರೋ ಅವೆರಡನ್ನೂ ಜೊತೆಯಲ್ಲಿ ಇಟ್ಕೊಂಡು ರಾಯರ ಒಂದು ವಿಗ್ರಹ ಅಥವಾ ಫೋಟೋವನ್ನು ಏನು ಸ್ಥಾಪನೆ ಮಾಡಿರ್ತೀರಾ ಅಲ್ಲಿಗೆ ನಿಮ್ಮ ಮನಸ್ಸಿನಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ಏನು ಕಷ್ಟ ಇದೆ, ಏನು ಸಮಸ್ಯೆ ಇದೆ, ರಾಯರೇ ನೀವು ಇದನ್ನು ನನಗೆ ಪರಿಹಾರ ಮಾಡಿ ಅಂತ ಹೇಳಿ ಮನಸ್ಸಿನಲ್ಲಿ ಕೇಳಿಕೊಂಡು ರಾಯರಿಗೆ ಅದನ್ನು ಅರ್ಪಿಸೋ ಅಂಥದ್ದು. ಖಂಡಿತವಾಗ್ಲೂ ರಾಯರು ಇದ್ದೇ ಇದ್ದಾರೆ. ರಾಯರು ಪ್ರತಿಯೊಬ್ಬರ ಕಷ್ಟವನ್ನು ನಿವಾರಣೆ ಮಾಡೇ ಮಾಡ್ತಾರೆ. ತುಂಬ ಶ್ರದ್ಧೆ ಭಕ್ತಿ ಅಷ್ಟೇ ಮುಖ್ಯ ಆಗೋದು ಹೊರತು ಆಡಂಬರದ ಪೂಜೆ ಅಲ್ಲ. ನಮ್ಮೆಲ್ಲರಿಗೋಸ್ಕರ ರಾಯರು ಸನ್ಯಾಸತ್ವವನ್ನು ಸ್ವೀಕರಿಸಿ ಬೃಂದಾವನವನ್ನು ಪ್ರವೇಶಿಸಿದ್ದಾರೆ ಅಂತ ಹೇಳಿದ ಮೇಲೆ ಅವರು ಅವರ ಒಂದು ಆಸೆ ಆಕಾಂಕ್ಷೆಗಳನ್ನ ತ್ಯಜಿಸಿ ಅವರು ಸನ್ಯಾಸತ್ವವನ್ನು ಸ್ವೀಕರಿಸಿದ್ದಾರೆ. ಇನ್ನು ನಾವು ರಾಯರಿಗೆ ಯಾವುದೇ ರೀತಿ ಸೇವೆ ಮಾಡಿದ್ರು ಅದು ನಿಜವಾಗ್ಲೂ ಚಿಕ್ಕದು. ರಾಯರ ವರ್ಧಂತಿ ಉತ್ಸವದ ಬಗ್ಗೆ ನಾನು ತಿಳಿಸಿಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಇವತ್ತಿನ ಪೂಜೆಯನ್ನು ಮುಗಿಸ್ಕೊಂಡು ನನ್ನ ಮಗನಿಗೆ ಮಿಲ್ಕ್ ಶೇಕ್ನ ಮಾಡಿಕೊಡ್ತಾ ಇದ್ದೀನಿ. ಅವನು ನಿನ್ನೆನೇ ನನಗೆ ಹೇಳಿದ, ಅಮ್ಮ ಮಿಲ್ಕ್ ಶೇಕ್ ಬೇಕು ಅಂತ ಹೇಳಿ. ನಾನೇ ಮರೆತ್ಕೊಂಡು ಡ್ರೈ ಫ್ರೂಟ್ಸ್ನ ನೆನೆ ಹಾಕೋದನ್ನು ಮರೆತ್ಬಿಟ್ಟಿದ್ದೆ. ಆದರೆ ನೆನೆ ಹಾಕಿಲ್ಲ ಅಂತ ಏನು ಚಿಂತೆ ಮಾಡೋದು ಬೇಡ, ನೀವು ಈ ಥರ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಬಿಸಿ ನೀರಲ್ಲಿ ನೆನೆಸಿದ್ರೆ ಬೇಗನೆ ಡ್ರೈ ಫ್ರೂಟ್ಸ್ ನೆನೆ ನೆನ್ಕೊಳ್ಳುತ್ತೆ. ಇದನ್ನು ನಾನು ಮೊದಲು ಒಂದೆರಡು ವೀಡಿಯೋದಲ್ಲಿ ತೋರಿಸಿದ್ದೀನಿ. ನಿಜವಾಗ್ಲೂ ಮಕ್ಕಳಿಗೆ ಇದು ಒಂದು ಒಳ್ಳೆ ಮಿಲ್ಕ್ ಶೇಕ್ ಅಂತ ಹೇಳ್ಬೋದು. ಸಕ್ಕರೆ ಇಲ್ಲ, ಬೆಲ್ಲ ಹಾಕಿಲ್ಲ, ಏನಂದರೆ ಏನೂ ಹಾಕಿಲ್ಲ. ನ್ಯಾಚುರಲ್ ಸ್ವೀಟ್ನರ್ ಆಗಿರೋವಂಥ ಬಾಳೆಹಣ್ಣು ಹಾಗೆ ಖರ್ಜೂರ, ಗೋಡಂಬಿ, ಬಾದಾಮಿ, ನಮಗೆ ಮನೆಯಲ್ಲಿ ಯಾವುದು ಲಭ್ಯ ಇರುತ್ತೆ ಅದನ್ನು ಹಾಕ್ಕೊಂಡು ನಾವು ಆರಾಮಾಗಿ ಮಿಲ್ಕ್ ಶೇಕ್ನ ಮಾಡ್ಕೊಳ್ಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ಕೂಡ ಕುಡಿತಾರೆ. ನನ್ನ ಮಗ ಇದನ್ನು ಅವಾಗವಾಗ ಕೇಳ್ತಾನೆ ಇರ್ತಾನೆ. ಡೈಲಿ ಪ್ಲೇನ್ ಹಾಲನ್ನೇ ಕೊಡೋದ್ರ ಬದಲು ಡ ಆಲ್ಟರ್ನೇಟಿವ್ ಡೇಸ್ ಈ ಥರ ಮಿಲ್ಕ್ ಶೇಕ್ ಕೊಟ್ಟರೆ ಇಷ್ಟಪಟ್ಟು ಕುಡಿತಾರೆ. ಇನ್ನು ಮಿಲ್ಕ್ ಶೇಕ್ಗೆ ನಾನು ಕೊಕೊ ಪೌಡರ್ ಕೂಡ ಹಾಕಿದ್ದೆ. ಅವನು ಅಮ್ಮ ಚಾಕ್ಲೇಟ್ ಹಾಕಿ ಮಿಲ್ಕ್ ಶೇಕ್ ಮಾಡಿಕೊಡು ಅಂತ ಹೇಳಿದ. ಕೊಕೊ ಪೌಡರ್ ಹಾಕಿ ಮಿಲ್ಕ್ ಶೇಕ್ ಮಾಡಿದರೆ ಸೇಮ್ ಫ್ಲೇವರ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಚಾಕ್ಲೇಟ್ ಮಿಲ್ಕ್ ಶೇಕ್ ಥರನೇ ಇರುತ್ತೆ. ಚಾಕ್ಲೇಟ್ ಹಾಕಿದ್ದಾರೆ ಅಮ್ಮ ಅಂತ ಹೇಳಿ ಮಕ್ಕಳು ಖುಷಿ ಪಟ್ಕೊಂಡು ಕುಡಿತಾರೆ. ಕೊಕೊ ಪೌಡರ್ನ ಟೂ ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ತುಂಬ ಡಾರ್ಕಾಗಿ ಕಾಣಿಸುತ್ತೆ. ನಾನು ಒನ್ ಟೇಬಲ್ ಸ್ಪೂನ್ ಹಾಕಿದ್ದೀನಿ ಸಾಕು ಅಂತ ಹೇಳಿ. ನಿಮಗೆ ಬೇಕಿದ್ದರೆ two tablespoon cocoa powder ಹಾಕಿ ಮಿಲ್ಕ್ ಶೇಕ್ನ ರೆಡಿ ಮಾಡ್ಕೊಳ್ಬೋದು. Same as chocolate milk shake ಥರನೇ ಇರುತ್ತೆ. ನನ್ನ ಮಗ ಅಂತೂ ತುಂಬಾ ಎಂಜಾಯ್ ಮಾಡಿಕೊಂಡು ಕುಡ್ದ. ಅದಾದಮೇಲೆ ನಾನು ಇವತ್ತು ತಿಂಡಿಗೆ ಸೋಯಾ ಚಂಕ್ಸ್ ಯೂಸ್ ಮಾಡಿಕೊಂಡು ಪಲಾವ್ ಮಾಡ್ಕೊಂಡಿದ್ದೆ. ಸೋಯಾ ಚಂಕ್ಸ್ ಪಲಾವ್ನು ತೋರಿಸಿದ್ದೀನಿ ಇವತ್ತು. ಹಾಗೆ ಕ ಮೊಸರು ಮತ್ತು ಅರಿಶಿನ ಪುಡಿ, ಖಾರದ ಪುಡಿ, ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡು ಮಾಮೂಲಿ ಪ್ರೋಸೆಸ್ಸಲ್ಲಿ ನಾನು ಪಲಾವ್ನ ಮಾಡಿಕೊಂಡೆ. ಇನ್ನೂ ಒಂದು ಹೇಳಬೇಕು, ನನ್ನ ಚಾನೆಲ್ನಲ್ಲಿ ನೂರು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನಿಜವಾಗ್ಲೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಯಾರ್ಯಾರು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮಾಡಿದರೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ನೂರು ಜನನ ಸಂಪಾದನೆ ಮಾಡೋದು, ನೂರು ಜನ ಪ್ರೀತಿನ ಸಂಪಾದನೆ ಮಾಡೋದು ತುಂಬಾ ಕಷ್ಟವಾದ ವಿಚಾರ. ಇದ್ರ ಬಗ್ಗೆ ನಾನು ಇನ್ನೊಂದು ವೀಡಿಯೋದಲ್ಲಿ ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡಬೇಕು. ಇನ್ನು ಪಲಾವ್ಗೆ ಕ್ಯಾರೆಟ್ ಯೂಸ್ ಮಾಡಿಕೊಂಡು ರಾಯ್ತ ಕೂಡ ಮಾಡ್ಕೊಂಡಿದ್ದೆ. ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟ್ ಹಾಗೆ ಉಪ್ಪು, ಅಚ್ಕಾರದ ಪುಡಿ ಹಾಕಿದ್ರೆ ರಾಯ್ತ ರೆಡಿನೇ ಆಗಿಬಿಡುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ. ನೀವು ಮಾಡೋ ಲೈಕಿಂದ ನನಗೆ ಮೋಟಿವೇಟ್ ಆಗುತ್ತೆ, ಇನ್ನು ಹೆಚ್ಚೆಚ್ಚು ವೀಡಿಯೋಗಳನ್ನ ಮಾಡಬೇಕು, ಹೆಚ್ಚಿನ ವಿವರಗಳನ್ನ ತಿಳಿಸ್ಕೊಡ್ಬೇಕು ಅಂತ ಹೇಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರಾದರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ರಿಗೂ.